ಮಾಜಿ ರಾಜ್ಯಸಭಾ ಸದಸ್ಯರು, ರಾಷ್ಟ್ರೀಯ ವಕ್ತಾರರು, ಎ I C ಸಿಯ ಸಂಶೋಧನಾ ವಿಭಾಗದ ಅಧ್ಯಕ್ಷರು ಆ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಆ, ಅವ್ರ ಜೊತೆಗೆ ರಘು ದೊಡ್ಡೇರಿ ಇದ್ದಾರೆ, ಇಲ್ಲಿನ ರಿಸರ್ಚ್ ಸೆಲ್ನ state head. So over to you, sir.
ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಬಜೆಟ್ನ ನಮ್ಮ ರಾಜ್ಯದ ಸಂಸತ್ ಸದಸ್ಯರಾದ ನಿರ್ಮಲಾ ಸೀತಾರಾಮನ್ ಅವರು, ಫೈನಾನ್ಸ್ ಮಿನಿಸ್ಟರ್ ಅವರು ಪ್ರೆಸೆಂಟ್ ಮಾಡಿದ್ರು. ಈ ಸರ್ಕಾರ ಏನು ಮಾಡುತ್ತೆ ಅಂತಂದರೆ, ಯಾವುದೋ ಒಂದು ಇಶ್ಯೂ ತಗೊಂಡು ಅದನ್ನು ಹೈಲೈಟ್ ಮಾಡುತ್ತೆ. ಅದನ್ನೇ ಹೈಲೈಟ್ ಮಾಡಿ ಬೇರೆ ಯಾವ್ಯಾವ ಇಂಪಾರ್ಟೆಂಟ್ ಸಬ್ಜೆಕ್ಟ್ಸ್ನ ನಮ್ಮ ಕಣ್ಣು ಮುಂದೆ ಇಡಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಇಷ್ಟ ಬರೋದೂ ಇಲ್ಲ. ಅಂಥ ಪರಿಸ್ಥಿತಿ ಪ್ರತಿ ಬಜೆಟ್ ದಿವಸ ನಾವು ನೋಡ್ತಾ ಇದ್ದೀವಿ. ಅವತ್ತು ಭಾಳ ಹೈಪ್ ಇರುತ್ತೆ, ಸರ್ಕಾರದ ಅನೌನ್ಸ್ಮೆಂಟ್ಸ್ ಇರುತ್ತೆ. ಈ ಸತಿ ಅದು middle class income tax cut, ಅದರ ಬಗ್ಗೆ ಎಲ್ಲರ ಅಟೆನ್ಷನ್ನು ಅಲ್ಲಿ ಹೋಗಿತ್ತು. ಯಾವ ಇಶ್ಯೂಸಿಂದ ನಮ್ಮನ್ನ ಡಿಸ್ಟ್ರಾಕ್ಟ್ ಮಾಡೋಕ್ಕೆ, ಡೈವರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾವು ಪ್ರಶ್ನೆ ಕೇಳಬೇಕು. ನಿಜವಾಗ್ಲೂ ಅದಕ್ಕೆ ಉತ್ತರ ಮೊನ್ನೆ ತಾನೇ ನಾವು ನಾಲ್ಕು ದಿನ, ಎರಡು ಬಜೆಟ್ಗಿಂತ ಎರಡು ದಿವಸ ಮುಂಚೆ ನಾವು ಒಂದು ರಿಪಿ ರಿಪೋರ್ಟ್ನ ರಿಲೀಸ್ ಮಾಡಿದ್ವು, The Real State of the Economy twenty twenty five ಅಂತ. ದೆಹಲಿಯಲ್ಲಿ ಮಾಜಿ ಫೈನಾನ್ಸ್ ಮಿನಿಸ್ಟರ್ ಚಿದಂಬರಂ ಅವರು ಇದನ್ನು ನೇಷನ್ ವೈಡ್ ರಿಲೀಸ್ ಮಾಡಿದ್ರು. ನಾನು ಒಂದು ಪ್ರೆಸೆಂಟೇಷನ್ ಮಾಡಿದೆ ಅವ್ರ ಜೊತೆ ಒಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ. ನೀವು ಇದನ್ನು ನೋಡಿಲ್ಲದೆ ಇದ್ದರೆ ನಿಮಗೆ ಒಂದು ಸಾಫ್ಟ್ ಕಾಪಿ ಇಮಿಡಿಯೇಟಾಗಿ ಕಳಿಸ್ತೀವಿ. ಸೊ ಇದು ಇದು ದೊಡ್ಡ ಪ್ರಶ್ನೆ ಏನಿದ್ರದ್ದು ಹೆಡ್ಲೈನ್ ಏನು? What happened to growth ಅಂತ ಕೇಳ್ತಾ ಇದ್ದೀವಿ. ಏಕೆ ಅಂತಂದರೆ ಹತ್ತು ವರ್ಷದಿಂದ ನಮ್ಮ ಮನಮೋಹನ್, ಹತ್ತು ವರ್ಷಕ್ಕಿಂತ ಮುಂಚೆ ಒಂದು ದಶಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು. ಆವಾಗ ಭಾರತದ G D P growth rate ಎಂಟು ಪರ್ಸೆಂಟ್ಗಿಂತ ಜಾಸ್ತಿ ಇರ್ತಾ ಇತ್ತು. ಈಗ ಸೆವೆನ್ ಪಾಯಿಂಟ್ ಸಿಕ್ಸ್ ಅಂತ ಇವರು ರಿವೈಸ್ ಮಾಡಿ ಹೇಳಿದ್ದಾರೆ ನಮಗೆ. ಆದರೆ ಮೋದಿ ಅವರು ಬಂದಾದ್ಮೇಲೆ ಅವರ ಅವಧಿಯಲ್ಲಿ ಹತ್ತು ವರ್ಷದಲ್ಲಿ ಆರು ಪರ್ಸೆಂಟ್ ಅಷ್ಟೇ ಬರ್ತಾ ಇರೋದು. ಇದರ ಪರಿಣಾಮ ಏನು ಅಂತ ನೀವು ಯೋಚನೆ ಮಾಡಬೇಕು. ನೀವು ಇದ್ರ ಬಗ್ಗೆ ಯೋಚನೆ ಮಾಡಿ. ನೀವು ದುಡ್ಡು ಏನಾರ ಹಣನ ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಟಿದ್ರೆ ಎರಡು ಪರ್ಸೆಂಟ್ ಕಮ್ಮಿ ಬಡ್ಡಿ ಬಂದರೆ ನಿಮ್ಗೆ ಎಷ್ಟು ಲಾಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತಲ್ಲ. ಅದೇ ಥರ ನಮ್ಮ ಒಂದು ದೇಶಕ್ಕೆ ಗ್ರೋತ್ ರೇಟ್ ಎರಡು ಪರ್ಸೆಂಟ್ ಕಮ್ಮಿ ಆದರೆ ನೂರಾರಲ್ಲ, ಸಾವಿರಾರಲ್ಲ, ಕೋಟ್ಯಾಂತರ ಜನಕ್ಕೆ ಅವಕಾಶಗಳು ಸಿಗೋದಿಲ್ಲ. ಯಾರ್ಯಾರು ನಮ್ಮ ಮಕ್ಕಳು, ನಮ್ಮ ತನ್ನ ಮಕ್ಕಳು ತಂದೆ ತಾಯಿಗಿಂತ ಒಂದು ಒಳ್ಳೆ ಜೀವನ ನಡೆಸೋಣ ಅಂತ ಒಂದು ಆಸೆ ಇಟ್ಕೊಳ್ತಾರೆ, ಅವ್ರಿಗೆ ಒಂದು ಆ- ಆ ಥರ ಒಂದು ಪರಿಣಾಮ ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಈ G D P growth rate ಅಂತ ಮಾತಾಡ್ತೀವಿ, ಇದು ಬರೀ ನಂಬರ್ಸ್ ಅಲ್ಲ, ಇದರ ಹ್ಯೂಮನ್ ಇಂಪ್ಯಾಕ್ಟ್ ಅಂತ ಅಂತೀವಲ್ಲ, ಅದು ಬಹಳ ಬಹಳ ಪ್ರಾಮುಖ್ಯ. ಅದೇ ಥರ ನೋಡಿ, ಈ growth rate, G D P growth rate ನಾವು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ? ಅದಕ್ಕೆ ನಾನು ಮೊದಲು ಎಕನಾಮಿಕ್ಸ್ ಪ್ರೊಫೆಸರ್ ಆಗಿದ್ದೆ, ಸೊ ಸ್ವಲ್ಪ lecture, consumption plus private investment plus government expenditure plus net exports, simple formula ಇದೆ. ಸೊ ನಿರ್ಮಲಾ ಸೀತಾರಾಮನ್ ಅವ್ರು ಹೇಳೋದು, ಪ್ರಧಾನಮಂತ್ರಿ ಮೋದಿ ಅವರು ಹೇಳೋದು, ಈ ಒಂದು ಇನ್ಕಮ್ ಟ್ಯಾಕ್ಸ್ ಕಟ್ ಇಂದ ಕನ್ಸಂಪ್ಷನ್ ಬಹಳ ಹೆಚ್ಚಾಗತ್ತೆ, ಗ್ರೋತ್ ಹೆಚ್ಚಾಗತ್ತೆ ಅಂತ ಜೋರಾಗಿ ಹೇಳ್ತಾ ಇದ್ದಾರೆ. ಈ ಮಿಡಲ್ ಕ್ಲಾಸ್ ಟ್ಯಾಕ್ಸ್ ಕಟ್ ನಾವು ಸ್ವಾಗತಿಸ್ತೀವಿ. ಏಕೆ ಅಂತಂದ್ರೆ ಬಹಳ ವರ್ಷದಿಂದ ಇದು ಬೇಕಾಗಿತ್ತು. ಈ ಬೆಲೆ ಏರಿಕೆ ಇವಾಗ ನಮ್ಮ ಚುನಾವಣೆಯ ಸಮಯದಲ್ಲಿ ನಾವು ಜನರ ಜೊತೆ ಮಾತಾಡಿದಾಗ ಕೇಳ್ತಾ ಇದ್ವಿ, ನಿಮ್ಮ ಆದಾಯ ಹೆಚ್ಚಾಗಿದ ಹತ್ತು ವರ್ಷದಲ್ಲಿ? ಇಲ್ಲ. ಬೆಲೆ ಏರಿಕೆ ಹೆಚ್ಚಾಗಿದ? ಖಂಡಿತ. ಅಂತ ಪರಿಸ್ಥಿತಿಯಲ್ಲಿ ನಿಮ್ಮ ರಿಯಲ್ ವೇಜಸ್ ಕಮ್ಮಿ ಆಗ್ತಾ ಇರತ್ತೆ. ನೂರು ರೂಪಾಯಿನಲ್ಲಿ ಏನು ಸಿಗ್ತಾ ಇತ್ತು ಅದು ಬರೀ ಐವ ಐವತ್ತು ರೂಪಾಯಿ ಅಷ್ಟು ಸಿಗ್ತಾ ಇದೆ ಇವಾಗ ಅಂತ ನಾನು ಅನ್ಕೋಬೇಕು. ಸೊ ಇಂಥ ಪರಿಸ್ಥಿತಿಯಲ್ಲಿ ಮಿಡಲ್ ಕ್ಲಾಸ್ ಟ್ಯಾಕ್ಸ್ ಕಟ್ ಒಳ್ಳೇದು, ಬಹಳ ದಿವಸದಿಂದ ಕೊಡಬೇಕಾಗಿತ್ತು. ಈ ಸತಿ ದೆಹಲಿ ಚುನಾವಣೆ ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು, ಅಲ್ಲಿ ಕೋಡ್ ಆಫ್ ಕಾಂಡಕ್ಟ್ ಇದೆ, ಅದಕ್ಕೋಸ್ಕರ ಅಲ್ಲಿ ಹೋಗಿ ಇನ್ನೇನೇನೋ ಅನೌನ್ಸ್ ಮಾಡೋಕ್ಕಾಗೋದಿಲ್ಲ. ಆದರೆ ಈ ರೀತಿಯಲ್ಲಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿ ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಯೋಚನೆ ಮಾಡಿ, ಇದರಿಂದ ನಮ್ಮ ಗ್ರೋತ್ ರೇಟ್ ಹೆಚ್ಚಾಗೋಕ್ಕೆ ಎಷ್ಟು ಸಾಧ್ಯ ಅಂತ. ಒಂದು ಮೂರು ಕೋಟಿ ಜನ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ಗೆ ಈ ಸ್ಲ್ಯಾಬ್ಸ್ನಲ್ಲಿ ಅವ್ರಿಗೊಂದು ಬೆನಿಫಿಟ್ ಸಿಗುತ್ತೆ. ನಮ್ಮ ದೇಶದಲ್ಲಿರೋದು ನೂರ ನಲವತ್ಮೂರು ಕೋಟಿ ಜನ ಅಂತ ಅನ್ಕೊಳ್ಳಿ. ಇನ್ನು ನೂರ ನಲವತ್ತು ಕೋಟಿ ಜನಕ್ಕೆ ಏನು ಉಪಯೋಗ ಆಯ್ತಿದು? ಅವ್ರಿಗೆ ನೀವು ಉಪಯೋಗ ಮಾಡಬೇಕಾಗಿತ್ತು ಅಂತಂದ್ರೆ ನೀವು ಪೆಟ್ರೋಲಿಯಂ ಟ್ಯಾಕ್ಸಸ್ ನೀವು ಹೇಗೆ ಹಿಂಡ್ತಾ ಇದ್ದೀರಾ ನಮ್ಮಿಂದ, ಈ ಸೆಸ್ಸಸ್ ಟ್ಯಾಕ್ಸಸ್ ಹೇಗೆ ಹಿಂಡ್ತಾ ಇದ್ದೀರಾ ಹತ್ತು ವರ್ಷದಿಂದ, ಅದಾದ್ರೂ ನಮಗೆ ಸ್ವಲ್ಪ ಕಮ್ಮಿ ಮಾಡಿದ್ರೆ ನಮ್ಮ ರೈತರಿಗೂ ಬೆನಿಫಿಟ್ ಆಗ್ತಾ ಇತ್ತು, ನಮ್ಮ ಮನೆಯಲ್ಲಿ ಅಡುಗೆ ಮಾಡೋರ್ಗೂ ಬೆನಿಫಿಟ್ ಆಗ್ತಾ ಇತ್ತು, ಎಲ್ಲರಿಗೂ ಯಾರ್ಯಾರು ಬಸ್ನಲ್ಲಿ ಓಡಾಡ್ತಾರೆ ಅವ್ರಿಗೂ ಬೆನಿಫಿಟ್ ಆಗ್ತಾ ಇತ್ತು. ಅದಂತೂ ನೀವು ಕೊಡೋದಿಲ್ಲ ನಮಗೆ. ಆಗಲಿ, ಜಿ ಎಸ್ ಟಿ ಆದ್ರೂ ಸ್ವಲ್ಪ ಏನಾದರೂ ಕಟ್ ಮಾಡ್ಬೋದು ಅಂತ ಹೋಗ್ಬೋದಾಗಿತ್ತಲ್ಲ, ಅದೂ ಮಾಡ್ತಾ ಇಲ್ಲ. ಈ ಥರ ನೇಷನ್ ವೈಡ್ ಎಲ್ಲರಿಗೂ ಒಂದು ಬೆನಿಫಿಟ್ ಆಗಂತ ಟ್ಯಾಕ್ಸ್ ಕಟ್ಸ್ ಕೊಡದೇ ಇದ್ರೆ ಜೋಬ್ನಲ್ಲಿ ಏನಿರುತ್ತೆ ಸ್ವಾಮಿ ಖರ್ಚು ಮಾಡೋಕ್ಕೆ? Consumption has fallen and net savings, ಮನೆ ಮನೆಗಳ ನೆಟ್ ಸೇವಿಂಗ್ಸು ನಲ್ವತ್ತು ವರ್ಷದ ಲೋಗೆ ಬಿದ್ದಿದೆ. ಎಲ್ಲ ನಮ್ಮ ಈ ರಿಪೋರ್ಟ್ನಲ್ಲಿ ಡೀಟೇಲ್ಸ್ ಎಲ್ಲ ತೋರಿಸ್ತಾ ಇದ್ವಿ. ಸೊ ಕನ್ಸಂಪ್ಷನಿಂದ ಗ್ರೋತ್ ಹೆಚ್ಚಾಗುತ್ತೆ ಅಂತ ನಂಬೇಡಿ. ಸ್ವಲ್ಪ ಒಂದು ಪರಿಣಾಮ ಆಗುತ್ತೆ, ಅದು ಅರ್ಬನ್ ಇಂಡಿಯಾದಲ್ಲಿ ಮಾತ್ರ ಆಗುತ್ತೆ, ಇನ್ನೆಲ್ಲ ಬೇರೆ ಬೇರೆ ಕಡೆ ಆಗೋದಿಲ್ಲ. ಇನ್ನೊಂದು ಪ್ರೈವೇಟ್ ಸೆಕ್ಟರ್ ಇನ್ವೆಸ್ಟ್ಮೆಂಟ್. ಈ ಒಂದು ಐದತ್ತು ವರ್ಷದಿಂದ ಪ್ರೈವೇಟ್ ಸೆಕ್ಟರ್ ನಮ್ಮ ದೇಶದಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಬಿಟ್ ಬಿಟ್ಬಿಟ್ಟಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಒಂದು ದೊಡ್ಡ ಟ್ಯಾಕ್ಸ್ ಕಟ್ ಕೊಟ್ಟರು ಸರ್ಕಾರ, ಮೂವತ್ತು ಪರ್ಸೆಂಟಿಂದ ಇಪ್ಪತ್ತೆರಡು ಪರ್ಸೆಂಟ್ಗೆ ಕಮ್ಮಿ ಮಾಡಿಕೊಟ್ರು ಕಾರ್ಪೊರೇಟ್ಸ್ಗೆ. ಅಷ್ಟೆಲ್ಲ ತಗೊಂಡ್ರು ಅವ್ರಿಗೆ ಈ ಮೋದಿ ಸರ್ಕಾರದ ಅವಧಿಯಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಅವ್ರಿಗೆ ಆಸೆ ಇಲ್ಲ, ಅವ್ರಿಗೆ ಒಂದು ವಿಶ್ವಾಸ ಇಲ್ಲ. ಏಕೆ ಅಂತ ನೀವು ಯೋಚನೆ ಮಾಡ್ಬೋದು. ಏಕೆ ಒಂದು ಕಾರಣ ಏನು ಅಂತಂದ್ರೆ, ಮೋದಿ ಸರ್ಕಾರ ಅಂದ್ರೆ ಕ್ರೋನಿ ಕ್ಯಾಪಿಟಲಿಸಮ್. ಅವ್ರಿಗೆ ಬೇಕಾದಂಥ ಅದಾನಿ ಅಂಬಾನಿ ಅವ್ರಿಗೆ ಮಾತ್ರ ಪ್ರೋತ್ಸಾಹ ಕೊಡ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ರೂಲ್ಸ್ನ ಬದಲಾಯಿಸ್ತಾರೆ. ಆದರೆ ಈ ಅದರಿಂದ ಏನಾಗಿದೆ ಅಂತಂದ್ರೆ, ನಮ್ಮ ex deputy governor of the Reserve Bank Viral Acharya ಒಂದು ರಿಪೋರ್ಟ್ ಬರೆದಿದ್ದಾರೆ. ನಲ್ವತ್ತು ಸೆಕ್ಟರ್ನಲ್ಲಿ ಐದೇ ಐದು ಕಾರ್ಪೊರೇಟ್ಸ್ ಡಾಮಿನೇಟ್ ಮಾಡ್ತಾರೆ, ಮೊನಾಪಲೈಸ್ ಮಾಡ್ತಾ ಇದ್ದಾರೆ. ಯೋಚನೆ ಮಾಡಿ, ಎಲ್ಲ ಕಡೆ ಇವಾಗ ಏರ್ಲೈನ್ಸ್ ಇದ್ರೆ ಇವಾಗ ಟಾಟಾಸ್ ಇಂಡಿಗೋ ಅವ್ರು ಬಿಟ್ಟರೆ ಇನ್ಯಾರು ಆ ಥರ ಇಲ್ಲ ಅಂತ ನೀವು ಅನ್ಕೊಳ್ಳಿ. ಸೊ ಈ ಥರ ಒಂದು ಪರಿಸ್ಥಿತಿಯಲ್ಲಿ ಬೇರೆ ಬೇರೆಯವ್ರಿಗೆ ಒಂದು ಬಂಡವಾಳ ಹಾಕಕ್ಕೆ ಏನೋ ಅವ್ರಿಗೆ ಹಿಂಜರಿಕೆ ಇದೆ, ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ. ನಾವು ಮಾಡಿದ್ರು ನಮ್ಮಿಂದ ಅವ್ರಿಗೂ ಅವರು ಚೆನ್ನಾಗಿ ಪಿಕಪ್ ಆದರೆ ನಮ್ಮನ್ನ ಕ್ಲೋಸ್ ಮಾಡಿ ಬೇರೆಯವ್ರಿಗೆ ಕೊಡಿಸ್ತಾರೆ. ಆ ಥರ ಒಂದು ಪರಿಸ್ಥಿತಿ ಆಗಿದೆ. ಆಯಿತು, ಬೇರೆ ದೇಶಗಳಿಂದ ಬರ್ತಾ ಇದೆ ಎಫ್ ಡಿ ಐ ಬರ್ತಾ ಇದೆ, ಆದರೆ ಏನು ಬರ್ತಾ ಇದೆ ಅದಷ್ಟು ತಗೊಳ್ತಾ ಇದ್ದಾರೆ ವಾಪಸ್. Net F D I stagnant, very low. ಇಂಥ ಪರಿಸ್ಥಿತಿಯಲ್ಲಿ ಕನ್ಸಂಪ್ಷನ್ ಹೆಚ್ಚಾಗೋದಿಲ್ಲ, ಇನ್ವೆಸ್ಟ್ಮೆಂಟು ಹೆಚ್ಚಾಗೋದಿಲ್ಲ. ಸರ್ಕಾರದ ಎಕ್ಸ್ಪೆಂಡಿಚರ್ ಹೆಚ್ಚಾಗ್ತಾ ಇಲ್ಲ. ಹಿಂದಿನ ವರ್ಷ ಅವರು one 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 lakh crore for government expenditure ಅಂತ ಯಾವುದೋ ಆಸ್ಟ್ರಾನಮಿ ಆಸ್ಟ್ರಾಲಜಿಯಿಂದ ಇಟ್ಕೊಂಡು ಅನೌನ್ಸ್ ಮಾಡಿದರು. ಆದರೆ ಅದರಿಂದ ಒಂದು ಏನು ಒಂದು ದೊಡ್ಡ ಅಮೌಂಟ್ ಖರ್ಚು ಮಾಡಿಲ್ಲ. ಓ ಎಲೆಕ್ಷನ್ ಇತ್ತು, ಖರ್ಚು ಮಾಡೋಕ್ಕಾಗಲ್ಲ. ಎಲೆಕ್ಷನ್ಗೂ ಅನೌನ್ಸ್ ಪ್ರಾಜೆಕ್ಟ್ಸ್ಗೂ ಏನು ಸಂಬಂಧ?
ಆ, ಏನಾಗ್ತಾ ಇದೆ ಅಂತಂದ್ರೆ, ಈ ಸರ್ಕಾರ ಇನ್ ಮುಂದಿನ ವರ್ಷ ನೋಡಿ, ನೀವು ಬಜೆಟ್ಗಿಂತ ಮುಂಚೆ ಈ ಒಂದು ನಾನು ನಮ್ಮ ಮಾಧ್ಯಮ ಮಿತ್ರರಿಗೆ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ಬಜೆಟ್ ಶುರು ಮಾಡಕ್ ಮುಂಚೆ ಏನು ಅನೌನ್ಸ್ ಮಾಡಿದ್ರು, ಎಷ್ಟು ಆಕ್ಚುಲಿ ಖರ್ಚು ಮಾಡಿದ್ರು, ಅದನ್ನ ಒಂದು ಪ್ಯಾಟರ್ನ್ ನೋಡ್ಬೇಕು ನಾವು. ಏಕೆಂದ್ರೆ ಬಜೆಟ್ ದಿವಸ ಅನೌನ್ಸ್ ಮಾಡ್ತಾರೆ, ಅದಾದ್ಮೇಲೆ ಏನು ಆಗೋದು ಇಲ್ಲ, ಡೀಟೇಲ್ಸ್ ನೋಡಿದ್ರೆ ಏನು ಇರೋದು ಇಲ್ಲ, ನಿಜ ಹೇಳ್ಬೇಕು ಆ ಥರ ಒಂದು. ಸೊ ಕ ಇನ್ನೊಂದೇನು ಅಂತಂದ್ರೆ, ಆಯ್ತು ನಿಮ್ ಕೈಲಿ ಆಗದೆ ಇದ್ರೆ ಸ್ಟೇಟ್ ಗೌರ್ಮೆಂಟ್ಸ್ಗಾದ್ರೂ ಕೊಡಿ. ಅದು ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ ಅಂದ್ರೆ ಸ್ಟೇಟ್ ಗೌರ್ಮೆಂಟ್ಸ್ ಸೇರತ್ತೆ ಅದರಲ್ಲಿ, ಅದು ಕೊಡಕ್ ರೆಡಿ ಇಲ್ಲ. ಬರೀ ಇದು ಸಾಲ ಕೊಡ್ತೀವಿ, ಇನ್ನೊಂದು ಇದು ಮಾಡ್ತೀವಿ, ಬಟ್ ನಿಮ್ಗೆ ದೊಡ್ಡ ಗ್ರಾಂಟ್ಸ್ ಹೆಚ್ಚು ಮಾಡ್ತೀವಿ, ನೀವು ಗ್ರೌಂಡ್ನಲ್ಲಿರೋಂಥ ಸ್ಟೇಟ್ ಗೌರ್ಮೆಂಟ್ಸು ನೀವು ಒಳ್ಳೆ ಇಂಪ್ಯಾಕ್ಟ್ ಆಗುತ್ತೆ ನಿಮ್ಮ ಎಕ್ಸ್ಪೆಂಡಿಚರ್ ಅಂತಂದ್ರೆ ಅದು ಮಾಡ್ಕೊಡ್ತಾ ಇಲ್ಲ. ಅದೇ ಎಕ್ಸ್ಪೋರ್ಟ್ಸ್ ಕಮ್ಮಿ ಆಗ್ತಾ ಇವೆ. ಬರೀ ಇವಾಗ ನಮ್ಮ ಬೆಂಗಳೂರು ಅಂತ I T exports ಅವೇ ನಮ್ಮನ್ನ ನೋಡ್ಕೋತಾ ಇರೋದು. ಅದ್ರ ಜೊತೆ ಇಂಪೋರ್ಟ್ಸ್ ಹೆಚ್ಚಾಗ್ತಾ ಇವೆ. ಚೈನಾ ಏನು ನಾವು ಟಿಕ್ ಟಾಕ್ ಬ್ಯಾನ್ ಮಾಡಿದೀವಿ ಅಂತೆಲ್ಲ ಶುರು ಮಾಡಿ, ಆ, ಇದು ಚೈನಾನ ನಾವು ಪಾಠ ಕಲಿಸ್ತೀವಿ ಅಂತ ಚೈನಾಗೆ ನಮ್ಮ ಅವರಿಂದ ನಾವು ಇಂಪೋರ್ಟ್ಸ್ ಏಯ್ಟಿ ತ್ರೀ ಪರ್ಸೆಂಟ್ ಹೆಚ್ಚಾಗಿದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ನೆಟ್ ಎಕ್ಸ್ಪೋರ್ಟ್ಸ್ ಹೆಚ್ಚಾಗ್ತಾ ಇಲ್ಲ. So C plus I plus G plus net exports are not rising, and therefore G D P growth will stagnate if not collapse. ಈ ಸಂದರ್ಭದಲ್ಲಿ.